ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಮನುಷ್ಯನಿಗೆ ಸಿಕ್ಕಾಬಟ್ಟೆ ಕನ್ಫ್ಯೂಷನ್. ಯಾಕೆ ಕನ್ಫ್ಯೂಷನ್ ಆಗುತ್ತೆ? ಒಬ್ಬರು ಇದನ್ನು ಮಾಡು ಅಂತ ಹೇಳ್ತಾರೆ, ಇನ್ನೊಬ್ಬರು ಅದನ್ನು ಮಾಡಬೇಡ ಅಂತ ಹೇಳ್ತಾರೆ. ಒಬ್ಬರು ಹೇಳಿದ್ದನ್ನು ಇನ್ನೊಬ್ಬರು ಹೇಳೋದಕ್ಕೆ ಸಾಧ್ಯವಿಲ್ಲ. ಈಗ ಎರಡು ಕನ್ಫ್ಯೂಷನ್ ಆಗೋಯ್ತು, ಇವನು ಹೇಳ್ದಂಗೆ ಕೇಳಲ್ಲ, ಅವನು ಹೇಳ್ದಂಗೆ ಕೇಳಲ್ಲ ಅಂತ. ಇವರಿಬ್ಬರದ್ದು ತಗೊಂಡೋಗಿ ಮೂರನೇವ್ರಿಗೆ ಯಾರೋ ಹೇಳಿದ್ರೆ ಅವನು ಇನ್ನೊಂದು ಥರ ಹೇಳ್ತಾನೆ. ಯಾವುದನ್ನು ಮಾಡಬೇಕು ಅಂತ ಗೊತ್ತಿಲ್ಲ. ಇದಕ್ಕೆ ಈ ಗೊಂದಲಕ್ಕೆ ಸ್ಪಷ್ಟತೆ ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಹೇಗೆ ನಾವು ತಿಳ್ಕೊಳ್ಬೇಕು ಅಂತ ಸಾಕಷ್ಟು ಜನ Voice ಮೆಸೇಜ್ ಕಳಿಸಿದ್ದೀರಾ. ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಜಗತ್ತನ್ನು ಎಲ್ಲ ದೇಶಗಳಲ್ಲೂ, ಎಲ್ಲ ನಾಡಲ್ಲೂ, ಎಲ್ಲ ಊರುಗಳಲ್ಲೂ, ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ, ಮನೆಯಲ್ಲೇ ತಗೊಳ್ಳಿ ನೀವು, 5 ಜನ ಇದ್ದರೆ 5 ರೀತಿ ಸ್ವಭಾವಗಳಿರ್ತವೆ, ಗುಣ ಸ್ವಭಾವಗಳು ಎಲ್ಲರದ್ದು ಬೇರೆ ಬೇರೆ ರೀತಿ. ನೀವು ಕತ್ತೆ ಕತೆ ಕೇಳಿದ್ದೀರಾ? ಸೊ ಕತ್ತೆನ ಗಂಡ ಹೆಂಡತಿ ಕುಂತ್ಕೊಂಡು ಹೋಗ್ತಾ ಇರ್ತಾರೆ. ಕತ್ತೆ ಮೇಲೆ ಕುಂತ್ಕೊಂಡಿದ್ದ ತಕ್ಷಣವೇ ಯಾರೋ ಬಂದು ಹೇಳ್ತಾರೆ, ಅಲ್ಲಪ್ಪ ನೀವು ಏನು ಕತ್ತೆ ಮೇಲೆ ಕುಂತ್ಕೊಂಡಿದ್ದೀರ, ಪ್ರಾಣಿ ಹಿಂಸೆ ಮಾಡ್ತಾ ಇದ್ದೀರಾ, ಹಂಗೆಲ್ಲ ಮಾಡಬಾರ್ದು, ಕೆಳಗಡೆ ಇಳಿದ್ಬಿಟ್ಟು ನಡ್ಕೊಂಡು ಹೋಗಿ, ಶಕ್ತಿ ಐತಲ್ಲ ನಿಮಗೆ, ಯಾಕೆ ಹಂಗೆ ಮಾಡ್ತೀರಾ ಅಂತ. ಕತ್ತೆಯಿಂದ ಕೆಳಗಡೆ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ಇನ್ನೊಬ್ಬ ಬರ್ತಾರೆ, ಎಂಥ ದಡ್ಡ ನನ್ನ ಮಕ್ಕಳು ನೋಡು, ಕತ್ತೆನ ಇಟ್ಕೊಂಡು ನಡ್ಕೊಂಡು ಹೋಗ್ತಾವ್ರೆ, ಇವ್ರು ಎಂಥ ಮುಟ್ಟಾಳ್ರು ಅಂತಾರೆ. ಓ, ಮೋಸ್ಟ್ಲಿ ಕತ್ತೆ ಮೇಲೆ ಕುತ್ಕೋಬೋದು ಅಂತ ಅಂದ್ಬಿಟ್ಟು ಮತ್ತೆ ತಿರ್ಗಾ ನೀನು ಕುತ್ಕೊಂಡು ನಾನು ನಡ್ಕೊಂಡು ಬರ್ತೀನಿ ಅಂತ ಹೆಂಡತಿನ ಕೊಂಡಿಸ್ತಾನೆ. ನೋಡಿ, ಹೆಂಡತಿಗೆ ಎಷ್ಟು ದುರಾಂಕಾರ, ಗಂಡನ್ನ ನಡೆಸ್ಕೊಂಡು ಅವಳು ಕತ್ತೆ ಮೇಲೆ ಕುಂತ್ಕೊಂಬತ್ತಾವಳೆ, ಇವಳು ಮಹಾರಾಣಿ ಅನ್ಕೊಂಬಿಟ್ಟವಳು ಇವಳನ್ನ. ಇವಳು ಅವಳಿಗೆ ಬೇಸರ ಆಗ್ಬಿಡ್ತದೆ, ಕೆಳಗಡೆ ಇಳಿಸಿ ಗಂಡನ್ನ ಮತ್ತೆ ಕುಂಡಿಸ್ತಾಳೆ, ನೀನು ಕುಂತ್ಕೊಂಡು ನಾನು ನಡ್ಕೊಂಬರ್ತೀನಿ ಅಂತ. ಅವನು ಹೇಳ್ತಾನೆ, ಇವನು ಎಂಥ ಗಂಡಸು ನೀನು, ಗಂಡಸಿಗೆ ಶಕ್ತಿ ಇರ್ತದೆ, ಹೆಣ್ಣು ಮಕ್ಳಿಗೆ ಶಕ್ತಿ ಇರಲ್ಲ, ಅವಳನ್ನ ಕುಂಡಿಸ್ಬಿಟ್ಟು ನೀನು ನಡ್ಕೊಂಡು ಹೋಗ್ಬೇಕು, ಅದು ಬಿಟ್ಬಿಟ್ಟು ಅವಳನ್ನ ನಡ್ಸ್ಕೊಂಡು ಬರ್ತಾ ಇದೀಯ, ನೀನೆಂಥ ಗಂಡ, ನಿನಗೆ ಎಷ್ಟು ಪ್ರೀತಿ ಇದೆ ಹೆಂಡತಿ ಮೇಲೆ, ಆರೈಕೆ ಕಾಳಜಿ ಏನಾದರೂ ಇದೆಯಾ ಅಂತ. ಕೊನೆಗೆ ಇವ್ರು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಒಬ್ಬೊಬ್ರು ಬಂದವರೆಲ್ಲ ಒಂದೊಂದು ಹೇಳ್ತಾ ಇರ್ತಾರೆ. ಕೊನೆಗೆ ಕತ್ತೆನ ನಡೆಸ್ಕೊಂಡು ಇವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ತಿರ್ಗಾ ಅವ್ರು ಹೇಳ್ತಾರೆ, ಇದು ಕತ್ತೆ ನಡೆಯೋಕ್ಕಲ್ಲಪ್ಪ, ಭಾರ ಹೊರಕ್ಕಿಡೋದು ಅಂತ. ತಿರ್ಗಾ ಅವನು ಕುತ್ಕೊಳ್ತಾನೆ. ಇಬ್ಬರು ಕುತ್ಕೊಂಡಾಗ ಅದೇ ರಿಪೀಟ್ ಆಗುತ್ತೆ. ಕೊನೆಗೆ ಅವನು ತಲೆ ಕಟ್ಟೋಗ್ಬಿಟ್ಟು ಹೆಂಡತಿ ಒಂದು ಕಡೆ, ಗಂಡ ಒಂದು ಕಡೆ ಕತ್ತೆನ ಉಲ್ಟಾ ಹಿಡ್ಕೊಂಡು ಎತ್ಕೊಂಡು ಹೋಗ್ತಾ ಇರ್ತಾರೆ. ಆಗಲೂ ಸುಮ್ಮನೆ ಬಿಡೋದಿಲ್ಲ. ಎಂಥ ಹುಚ್ಚು ಜನಗಳು, ಕತ್ತೆನ ಎತ್ಕೊಂಡು ಹೋಗ್ತಾವ್ರೆ ಇವರು, ಎಂಥ ಇವರು, ಎಂಥ ಪರಮಜ್ಞಾನಿಗಳು ಇವರು, ಅಜ್ಞಾನಿಗಳಿವರು. ಇವ್ರನ್ನ ತಗೊಂಡೋಗಿ ನೋಬೆಲ್ ಪ್ರಶಸ್ತಿ ಕೊಡಬೇಕು, ಇವ್ರಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕು. ಯಾಕೆ ಅಂದರೆ ಕತ್ತೆನ ಕಾಲು ಕಟ್ಬಿಟ್ಟು ಅವರಿಬ್ಬರು ಎತ್ಕೊಂಡು ಹೋಗ್ತಾವ್ರೆ, ಎಂಥ ಮಹಾತ್ಮರಪ್ಪ ಇವರು ಅಂತ ಆ ರೀತಿ ಮಾತಾಡ್ಕೊಳ್ತಾರೆ. ಅಂದರೆ ಇಲ್ಲಿ ಮನುಷ್ಯ ಏನೇ ಮಾಡಿದ್ರು ನಿಮ್ಮನ್ನ ನೋಡ್ತಾ ಇರೋಂಥವ್ರು, ನೀವೇನೇನು ಮಾಡ್ತಾ ಇದ್ದೀರಾ ಅಥವಾ ಮಾಡಿದ್ದೀರಾ, ಮಾಡಕ್ಕೆ ಹೊರಟಿದ್ದೀರಾ, ಇದನ್ನೆಲ್ಲವನ್ನ ನೋಡ್ತಾ ಇರೋಂಥವ್ರು ಅವರ ಒಂದು ಬುದ್ಧಿ ಅಥವಾ ಜ್ಞಾನದಲ್ಲಿ ಅಥವಾ ಅಜ್ಞಾನ, ದಡ್ಡತನ, ಮೂರ್ಖತನದ ತಕ್ಕಡಿಯಲ್ಲಿ ನಿಮ್ಮನ್ನು ತೂಗ್ತಾ ಇರ್ತಾರೆ. ಅವರು ಅದನ್ನು ಜಡ್ಜ್ ಮಾಡ್ತಾರೆ. ಜಡ್ಜ್ ಮಾಡಿದಾಗ ನಿಮಗೇನು ಅನಿಸುತ್ತೆ? ಓ, ಅವನು ಹೇಳ್ತಾ ಇರೋದು ಸರಿ ಅನಿಸುತ್ತೆ. ಖಂಡಿತವಾಗ್ಲೂ ಸರಿ ಇಲ್ಲ. ಅವನ ದೃಷ್ಟಿಕೋನದಿಂದ ಅವನ ಯೋಗ್ಯತೆಗೆ, ಅರ್ಹತೆಗೆ ತಕ್ಕಂಗಿರೋದನ್ನು ಮಾತ್ರ ಅವನು ಹೇಳ್ತಾನೆ ಹೊರತು ಅದು ಸತ್ಯನೂ ಅಲ್ಲ, ಸುಳ್ಳು ಅಲ್ಲ, ವಾಸ್ತವ ಅಂತೂ ಅಲ್ಲವೇ ಅಲ್ಲ. ಆದ್ದರಿಂದ ಯಾರ್ಯಾರು ಏನೇನು ಹೇಳ್ತಾರೆ ಇದನ್ನು ಮಾಡಬೇಡಿ. ನಿಮಗೆ ಏನು ಮಾಡಬೇಕು ಅನಿಸುತ್ತೆ ಅದನ್ನು ಮಾಡಿ. ಅದು ಸರಿಯಾದರೂ ಪರವಾಗಿಲ್ಲ, ತಪ್ಪಾದರೂ ಪರವಾಗಿಲ್ಲ, ನೆಗೆಟಿವ್ ಆದರೂ ಪರವಾಗಿಲ್ಲ, ಪಾಸಿಟಿವ್ ಆದರೂ ಪರವಾಗಿಲ್ಲ, ಅದು ಒಳ್ಳೇದಾದರೂ ಪರವಾಗಿಲ್ಲ, ಕೆಟ್ಟದಾದರೂ ಪರವಾಗಿಲ್ಲ, right or wrong, whatever it is. ಏನಕ್ಕೆ ಮಾಡು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಏನೇ ಮಾಡಿದ್ರು ರಿಸಲ್ಟ್ನ ಅನುಭವಿಸೋರು ನೀವು, ಎದುರುಗಡೆ ಹೇಳೋರಲ್ಲ, ಸರಿ ಅನ್ನೋರು ಅಲ್ಲ, ರಾಂಗ್ ಅನ್ನೋರು ಅಲ್ಲ, ಮಾಡು ಅನ್ನೋರು ಅಲ್ಲ, ಮಾಡಬೇಡ ಅನ್ನೋರು ಅಲ್ಲ. ಅದನ್ನೆಲ್ಲ ಅನುಭವಿಸೋದು ನೀವು. ನಿನಗೆ ಏನು ಇಚ್ಛೆ ಬಂತು ಆ ರೀತಿ ಮಾಡು, ನಿನಗೇನು ಇಷ್ಟ ಇದೆ ಅದನ್ನು ಮಾಡು. ಇದರಲ್ಲಿ ಈ ಇಷ್ಟ ಕಷ್ಟಗಳಲ್ಲಿ ಮೂಲವಾಗಿ ತಿಳ್ಕೊಳ್ಬೇಕಾಗಿರೋದು, ನನ್ನೊಬ್ಬನಿಗೆ ಇಷ್ಟನಾ, ಫ್ಯಾಮಿಲಿಗೆ ಎಲ್ಲರಿಗೂ ಇಷ್ಟನಾ, ಇದನ್ನು ನೋಡಬೇಕು. ನೀನು ಒಬ್ಬಂಟಿಯಾಗಿದ್ದಾಗ ಪ್ರತಿಯೊಬ್ಬ ಮನುಷ್ಯನಿಗೆ ಮೂರು ಮೂರು ಮುಖಗಳಿರ್ತವೆ. ವೈಯಕ್ತಿಕವಾಗಿ ಒಂದು ರೀತಿ ಮುಖವಾಡ ಧರಿಸಿರ್ತಾನೆ, ಕೌಟುಂಬಿಕವಾಗಿ ಒಂದು ರೀತಿ ಮುಖವಾಡ ಧರಿಸಿರ್ತಾನೆ, ಸಾಮಾಜಿಕವಾಗಿ ಒಂದು ರೀತಿ ಮುಖವಾಡ ಧರಿಸಿರ್ತಾನೆ. ಕುಟುಂಬದಲ್ಲಿ ಅವನನ್ನು ಗುರುತಿಸುವಂಥ ರೀತಿ ನೀತಿನೇ ಬೇರೆ, ಅಥವಾ ಅವಳನ್ನು ಗುರುತಿಸುವಂಥ ರೀತಿ ನೀತಿನೇ ಬೇರೆ. ಅವಳು ವೈಯಕ್ತಿಕವಾಗಿರೋದೇ ಬೇರೆ, ಸಾಮಾಜಿಕವಾಗಿರೋದೇ ಬೇರೆ. ಉದಾಹರಣೆಗೆ ಒಬ್ಬರೇ ಇದ್ದಾಗ ನೋಡಿ, ಕೈಯೆಲ್ಲ ಹಿಂಗೆ ಹಿಂಗೆ ಹಾಕ್ತಾ ಇರ್ತೀರಾ, ಕೆರಿತಾ ಇರ್ತೀರಾ, ಇಲ್ಲ ಕೆರ್ಕತ್ತೀರಾ, ಕಿವಿಗೆ ಹಾಕ್ತೀರಾ, ಹಿಂಗೆ ತೆಗೆದ್ಬಿಟ್ಟು ಕೆಲವರು ತಿಂತಾರೆ, ಇದೆಲ್ಲನೂ ಮಾಡ್ತಾ ಇರ್ತಾರೆ ವೈಯಕ್ತಿಕವಾಗಿದ್ದಾಗ, ಯಾರು ನೋಡ್ತಾ ಇಲ್ಲ ಅಂದಾಗ. ಅದೇ ಯಾರಾದರೂ ನೋಡಿದಾಗ ಒಳ್ಳೆ ಸ್ಟಿಫಾಗಿ, ಏನು ದೊಡ್ಡ ಇವನು ಆಫೀಸರು, ಇವನಿಗೆ ಎಷ್ಟು ಘನತೆ ಗೌರವ ಇದೆ ಅನ್ನೋ ಥರ ಆಕ್ಟಿಂಗ್ ಮಾಡ್ತಾ ಇರ್ತಾರೆ. ಏನೋ ನಾನೇ ದೊಡ್ಡ ಗಂಡಸು, ದೊಡ್ಡ ಧೈರ್ಯವಂತ, ಆತ್ಮವಿಶ್ವಾಸ ಹೆಚ್ಚು ಅನ್ನೋ ಥರ ತೋರಿಸ್ತಾ ಇರ್ತಾರೆ. ಅದು ಬೇರೆಯವ್ರ ಎದುರುಗಡೆ ತೋರ್ಪಡಿಕೆ ಅಂತದ್ದು. ಅದೇ ಮನೇಲಿದ್ದಾಗ ನೋಡಿ, ಅವನು ಚಡ್ಡಿ ಬಿಚ್ಚಿಬಿಟ್ಟು ಆರಾಮಾಗಿ ಸೋಫಾ ಮೇಲೆ ಕುಂತ್ಕೊಂಡಿರ್ತಾನೆ, ಹಿಂಗೆ ಬರ್ತಾರೆ, ಯಾರೋ ಬಂದಿದ ತಕ್ಷಣನೇ ಸ್ಟ್ರೈಟ್ ಆಗ್ಬಿಡ್ತಾನೆ. ಯಾಕೆಂದರೆ ಮನೆಯಲ್ಲಿ ಅವನು ಹೆಂಗಿರ್ತಾನೆ ಅಂತ ಹೆಂಡತಿ, ಮಕ್ಕಳಿಗೆ, ಅಪ್ಪ ಅಮ್ಮಂಗೆ, ಮನೇಲಿರೋರು ಎಲ್ಲರಿಗೂ ಗೊತ್ತು. ಅಥವಾ ಅವಳು ಹೆಂಗಿರ್ತಾಳೆ ಅಂತ ಗಂಡನಿಗೆ, ಮಕ್ಕಳಿಗೆ, ಮನೇಲಿರೋರಿಗೆಲ್ಲ ಚೆನ್ನಾಗಿ ಗೊತ್ತು. ಆದ್ದರಿಂದ ಮನೆಯಲ್ಲೇ ಒಂಥರ ಇರ್ತಾರೆ, ಸಮಾಜದಲ್ಲೇ ಒಂಥರ ಇರ್ತಾರೆ, ವೈಯಕ್ತಿಕವಾಗಿ ಒಂಥರ ಇರ್ತಾರೆ. ಈ ರೀತಿ ಇರೋದ್ರಿಂದ ನೀವು ಏನು ಮಾಡಬೇಕು ಅಂತ ಅಂತ ಇದ್ದೀರಾ, ಒಬ್ಬಂಟಿಯಾಗಿದ್ದಾಗ ನಿಮ್ಗೆ ಏನೇನು ಇಷ್ಟ ಕಷ್ಟಗಳಿದೆ ಇದನ್ನೆಲ್ಲ ನೀವು ಪೂರೈಸ್ಕೊಳ್ಬೋದು. ಸಾಮಾಜಿಕವಾಗಿದ್ದಾಗ ಸಮಾಜದಲ್ಲಿ ಕೆಲವೊಂದು ಬಿಹೇವಿಯರ್ ಮ್ಯಾನರ್ಸ್ ಅಂತ ಹೇಳ್ತಾರೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ಆ ರೀತಿ ನೀವು ಮಾಡದೇ ಇರೋದು ಒಳ್ಳೇದು. ಉದಾಹರಣೆ, ಪಬ್ಲಿಕ್ ಅಲ್ಲಿ ಹೋಗ್ಬಿಟ್ಟು ನೀವು ಹುಚ್ಚ ಹೋಯ್ತೀರಾ ಹೋಗ್ಬಿಟ್ಟು ಪಬ್ಲಿಕ್ಕಲ್ಲಿ? ಖಂಡಿತವಾಗ್ಲಿಲ್ಲ. ಇವನು ಯಾರೋ ಹುಚ್ಚ ಅಂತ ಕಲ್ಲು ಹೊಡಿತಾರೆ, ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ಬಿಡ್ತಾರೆ. ಎಲ್ಲಿ ಹೋಗ್ತೀರಾ ನೀವು ಟಾಯ್ಲೆಟ್ಗೆ? ಪಬ್ಲಿಕ್ ಟಾಯ್ಲೆಟ್ ಹುಡುಕ್ತೀರಾ ಅಥವಾ ಯಾವುದೋ ಮರ ಗಿಡ ಸಂಧಿ ಅಥವಾ ಮರೆ ಇರಬೇಕು, ಕಾಂಪೌಂಡ್ ಇರಬೇಕು, ಹಳೆ ಮನೆಗಳಿರ್ಬೇಕು, ಅಂಥ ಕಡೆ ಹೋಗಿ ಮಾಡ್ತಾರೆ. ಇದನ್ನು ಸೋಷಿಯಲ್ ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್ ಅಂತಾರೆ. ಅಂದರೆ ಇನ್ನೊಬ್ಬರಿಗೆ ತೋರಿಸಿ ಮಾಡುವಂಥದ್ದಲ್ಲ, ಅದು ವೈಯಕ್ತಿಕವಾಗಿ ಮಾಡುವಂಥ ಕೆಲಸ, ಪ್ರೈವೇಟ್ ಸೀಕ್ರೆಟ್ ಅವೆಲ್ಲವೂ ಕೂಡ ಪಬ್ಲಿಕ್ಕಲ್ಲಿ ಮಾಡುವಂಥದ್ದಲ್ಲ. ಅದಕ್ಕೆ ಆ ರೀತಿ ಹುಡ್ಕೊಂಡು ಹೋಗ್ತೀರ. ಅದೇ ರೀತಿ ಕುಟುಂಬದಲ್ಲಿ ನೀವು ಕೆಲವರು ಎಣ್ಣೆ ಹೊಡಿತಾರೆ, ಕೆಲವರು ಸ್ಮೋಕ್ ಮಾಡ್ತಾರೆ. ಇವರು ಮನೇಲಿ ತಂದು ಹೊಡಿಲಿ ನೋಡೋಣ, ಪರ್ಕೆ ತಗೊಂಡು ಹೊಡಿತಾರೆ, ಚಪ್ಪಲಿ ತಗೊಂಡು ಹಾಕ್ತಾರೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಹೊರಗಡೆಯಿಂದ ಮಾಡ್ಕೊಂಬಂದ್ಬಿಡ್ತಾರೆ, ಮನೇಲಿ ಮಾಡಲ್ಲ. ಹೆಂಡತಿ ಮುಂದೆ ಸಿಗರೇಟ್ ಸೇದಲ್ಲ, ಬಟ್ ಸೇದ್ತಾನೆ ಅವನು, ಹೆಂಡತಿ ಮುಂದೆ ಸೇದಲ್ಲ. ಕೆಲವರು ಪರ್ಮಿಷನ್ ಕೊಟ್ಟಿರ್ತಾರೆ, ಕೆಲವರು ಪರ್ಮಿಷನ್ ಕೊಟ್ಟಿರಲ್ಲ. ಆದ್ದರಿಂದ ಹೊರಗಡೆ ಎಲ್ಲೋ ಮಾಡ್ಕೊಂಡು ಬರ್ತಾನೆ. ಅಂದರೆ ಮೂರು ಮೂರು ಮುಖಗಳಿರ್ತವೆ ಪ್ರತಿಯೊಬ್ಬ ಮನುಷ್ಯನಿಗೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಎದುರುಗಡೆ ಯಾರ್ಯಾರು ಏನೇನಂತವ್ರು ಅದಕ್ಕೆಲ್ಲ ಮಾನ್ಯತೆ ಆದ್ಯತೆ ಕೊಡಬೇಡಿ. ಅದು ನೀವು ಮಾಡೋ ಕೆಲಸನ್ನ ಇನ್ನಷ್ಟು ಅತ್ಯದ್ಭುತವಾಗಿ ಬರೋ ರೀತಿ ಮಾಡಂಗಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡಿ. ನಿಮ್ಮನ್ನು ಅವ್ರ ಮಾತುಗಳು ಇನ್ಸ್ಪೈರ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಅದನ್ನು ತಗೊಳ್ಳಿ, ಸ್ವೀಕರಿಸಿ. ಮೋಟಿವೇಶನ್ ಮಾಡ್ತಾಯಿದ್ರೆ ತಗೊಳ್ಳಿ. ನಿಮ್ಮನ್ನು ಅಭಿವೃದ್ಧಿ ಸಮೃದ್ಧಿ ಮಾಡ್ತಾಯಿದ್ರೆ ಆ ವಿಚಾರಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಬೆಳೆದೇ ಬೆಳಿತೀರ. ಅದರಿಂದ ನಿಮಗೆ ಲಾಭ ಇದೆ, ನೀವು ಬೆಳೆಯೋದು ಶತಸಿದ್ಧ, ನಿಮ್ಮ ಜ್ಞಾನ ಅಭಿವೃದ್ಧಿ ಆಗ್ತಾ ಇದೆ. ಇಂಥವು ಯಾರೇ ಹೇಳಿದ್ರು ಪರವಾಗಿಲ್ಲ, ಅವನು ಏಜಲ್ಲಿ ಚಿಕ್ಕವನಿರಲಿ ದೊಡ್ಡವನಿರಲಿ ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳಿರಲಿ ನಿಸರ್ಗನೇ ಇರಲಿ, ಎಲ್ಲವೂ ಕೂಡ ನಮಗೆ ಹೇಳ್ಕೊಡ್ತಾ ಇರುತ್ತೆ. ನಾವು ಅದನ್ನು ಗ್ರಹಿಸಬೇಕು. ಎಲ್ಲವನ್ನ ಆಲಿಸಿ ಕೇಳಿ, ಯಾವುದು ನಿಮಗೆ ಇಷ್ಟ ಆಗುತ್ತೋ ಅದನ್ನು ಮಾತ್ರ ಆಲಿಸಿ. ಆಗ ನಿಮಗೆ ಹೇಳೋರೆಲ್ಲ ಸರಿಯಾಗಿ ಹೇಳ್ತಾರೆ ಅನ್ನೋದು ಅನಿಸೋದಿಲ್ಲ, ಕನ್ಫ್ಯೂಷನ್ ಆಗೋದಿಲ್ಲ. ನನಗೆ 100 ಜನ 100 ಐಡಿಯಾಗಳು ಕೊಡ್ತಾರೆ, ದಿನನಿತ್ಯ ಮೆಸೇಜ್ಗಳು ಬರ್ತವೆ, ಒಂದು 100ರ ಮೇಲೆ ವಾಯ್ಸ್ ಮೆಸೇಜ್ಗಳು ಬರ್ತವೆ, ಒಂದು ಸುಮಾರು 120 150 ಕಾಲ್ಗಳು ಬರ್ತವೆ ದಿನಕ್ಕೆ. ಒಬ್ಬೊಬ್ಬರು ಒಂದೊಂದು ಐಡಿಯಾಗಳನ್ನು ಕೊಡ್ತಾರೆ. ಆ ಐಡಿಯಾಗಳನ್ನೆಲ್ಲ ನಾನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನನಗೆ ಏನು ಬೇಕು, ಅವ್ರು ಕೊಟ್ಟಿರೋ ಐಡಿಯಾಗಳಲ್ಲಿ ನನ್ನ ಒಂದು ಹಾದಿಯಲ್ಲಿ ಅದು ಉಪಯೋಗಕ್ಕೆ ಬಂದರೆ ನಾನು ಅದನ್ನು ಉಪಯೋಗಿಸ್ಕೊಳ್ತೀನಿ. ಎಲ್ಲವನ್ನೂ ಅವನು ಹೇಳ್ದಂಗೆಲ್ಲ ಮಾಡೋದಿಲ್ಲ, ಖಂಡಿತವಾಗ್ಲೂ ಮಾಡೋದಿಲ್ಲ. ಅದು ನನಗೆ ಸರಿ ಅನ್ನಿಸ್ಬೇಕು. ಆ ರೀತಿ ಮಾಡೋದ್ರಿಂದ ನನ್ನ ಅಭಿವೃದ್ಧಿ ಆಗುತ್ತೆ, ಸಮೃದ್ಧಿ ಆಗುತ್ತೆ, ಬೆಳವಣಿಗೆ ಆಗುತ್ತೆ. ನಾನಿನ್ನೂ ಫೈನ್ ಟ್ಯೂನಿಂಗ್ ಮಾಡ್ಕೊಳ್ಬಹುದು ಅನಿಸಿದ್ದನ್ನು ಮಾತ್ರ ಸ್ವೀಕರಿಸ್ತೀನಿ ಹೊರತು ಪ್ರತಿಯೊಬ್ಬರು ಕೊಡೋ ಐಡಿಯಾಗಳನ್ನು ನಾನು ಸ್ವೀಕರಿಸೋದಿಲ್ಲ. ಇದು ನನಗೆ ಇಷ್ಟ ಇಲ್ಲ. ಅದೇ ರೀತಿ ನೀವು ಯಾರ್ಯಾರು ಏನೇನು ಹೇಳ್ತಾರೆ ಅವರೆಲ್ಲ ಹೇಳೋದಕ್ಕೋಸ್ಕರನೇ ಹುಟ್ಟಿರೋದು. ನಿಮ್ಮನ್ನು ಹೀಯಾಳ್ಸೋಕ್ಕೆ, ಅವಮಾನಿಸೋಕ್ಕೆ, ನಿಮ್ಮ ಕಾಲೆಳೆಯೋದಕ್ಕೆ, ನಿಮ್ಮನ್ನು ಬೀಳ್ಸೋಕ್ಕೆ, ನಿಮ್ಮನ್ನು ತೆಗಳೋದಕ್ಕೆ, ನಿಮ್ಮನ್ನು ಡಿಮೋಟಿವೇಟ್ ಮಾಡೋಕ್ಕೆ ಹುಟ್ಟಿರೋದು. ಆದ್ದರಿಂದ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ. ಆದರೆ ಅದೆಲ್ಲವೂ ನೀವು ಕನ್ಫ್ಯೂಷನ್ ಮಾಡ್ಕೊಬೇಡಿ. ಜಗತ್ತಲ್ಲಿ ಎಂಥ ಅದ್ಭುತವಾಗಿದೆ ಅಂತಂದರೆ, ನೀವು ಯುದ್ಧ ಮಾಡೋಕೆ ಹೊರಟ್ರೆ ಯುದ್ಧಕ್ಕೆ ಬೇಕಾಗಿರುವಂತಹ ಕೋಟ್ಸ್ಗಳು ಸಿಗ್ತವೆ, ಸ್ಲೋಗನ್, ಗೋಲ್ಡನ್ ಸ್ಲೋಗನ್ಗಳು ಸಿಗ್ತವೆ. ಅದನ್ನು ಓದಿದ್ರೆ ಯುದ್ಧ ಮಾಡಬೇಕು ಅಂತ ಅನಿಸುತ್ತೆ.
ಮಹಾತ್ಮ ಗಾಂಧಿ ಥರ ಶಾಂತಿ ಪ್ರಿಯರು, ಶಾಂತಿ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ತೋರಿಸ್ಬೇಕು ಅಂತ ಗಾಂಧೀಜಿ ಹೇಳಿದ್ದಾರೆ. ಆ ರೀತಿ ನಿಮಗೆ ಸ್ಲೋಗನ್ಗಳು ಸಿಗ್ತವೆ. ನೀವು ಯಾರೇ ಬಂದು ಹೊಡೆದ್ರೂ ಕೂಡ ಒಡೆಸ್ಕೊಳ್ತೀರ ಹೊರತು ಒಡೆಯೋದಿಲ್ಲ. ಆ ರೀತಿ ಗೋಲ್ಡನ್ ಸ್ಟೇಟ್ಮೆಂಟ್ಗಳಿದ್ದಾವೆ, ಕತೆಗಳಿದ್ದಾವೆ. ಅದೇ ರೀತಿ ನಾನು ಚೆನ್ನಾಗಿ ದುಡಿಬೇಕು, ದುಡ್ಡು ಮಾಡಬೇಕು ಅಂದರೆ ಅದಕ್ಕೆ ಒಂದಷ್ಟು ಸ್ಲೋಗನ್ಗಳಿದ್ದಾವೆ, ಗೋಲ್ಡನ್ ಸ್ಟೇಟ್ಮೆಂಟ್ಗಳಿದ್ದಾವೆ. ನೀವು ಏನೇನು ಮಾಡ್ತೀರಾ, ಕಳ್ತನ ಮಾಡಬೇಕಾ, ಕಳ್ತನ ಮಾಡೋದಕ್ಕೂ ಸ್ಲೋಗನ್ಸ್ ಇದ್ದಾವೆ. ಯಾವ್ಯಾವ ರೀತಿ ಕಳ್ತನ ಮಾಡಬೇಕು, ಯಾವ್ಯಾವ ರೀತಿ ಮೋಸ ಮಾಡಬೇಕು, ಯಾವ ರೀತಿ ಸುಳ್ಳು ಹೇಳಬೇಕು, ಅದೆಲ್ಲದಕ್ಕೂ ಸ್ಲೋಗನ್ಸ್ ಇದ್ದಾವೆ, ಗೋಲ್ಡನ್ ಸ್ಟೇಟ್ಮೆಂಟ್ಸ್ ಇದ್ದಾವೆ. ಇಲ್ಲದೇ ಇದ್ರೂ ಅವರೇ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ, ಹುಟ್ಟಾಕ್ಬಿಡ್ತಾರೆ. ಅವನು ಕಳ್ತನ ಮಾಡಬೇಕು ಅಂತ ಥಿಂಕ್ ಮಾಡಿದ್ರೆ ಕಳ್ತನಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳು ಬರ್ತವೆ. ದುಡ್ಡು ಮಾಡಬೇಕು ಅಂತ ಬಂದರೆ ದುಡ್ಡಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳು ಬರ್ತವೆ. ಅವನು ಪ್ರೀತಿಸಬೇಕು ಅಂದರೆ ಪ್ರೀತಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳು ಬರ್ತವೆ. ಪ್ರತಿಯೊಂದು ಏನನ್ನೇ ಬಯಸ್ತಾ ಇದ್ದರೆ ಅದೆಲ್ಲವೂ ಎದುರುಗಡೆ ಪ್ರತ್ಯಕ್ಷವಾಗ್ತಾ ಹೋಗ್ತಾ ಇರುತ್ತೆ. ಆದ್ದರಿಂದ ಜನಗಳಿಗೇನು ಅಂತಂದರೆ, ಒಬ್ಬ ಹಂಗೆ ಹೇಳ್ತಾನೆ, ಒಬ್ಬ ಹಿಂಗೆ ಹೇಳ್ತಾನೆ, ಯಾವನ್ ಹೆಂಗಾದ್ರೂ ಹೇಳ್ಕೊಳ್ಳಿ, ನಮ್ಗೆ ಯಾಕೆ, ನಾವು ಯಾಕೆ ಕೇಳ್ಬೇಕು ಅದನ್ನು? ನಮಗೆ ಏನು ಬೇಕು ನಾವು ಅದನ್ನು ಮಾಡೋದಕ್ಕೆ ಮುಂದುವರಿಬೇಕು. ನಮಗೆ ಏನು ಬೇಕು, ನಮ್ಮ ಗುರಿ ಏನು, ನಮ್ಮ ಜೀವನದ ಒಂದು ಸಾರ್ಥಕತೆ, ಉದ್ದೇಶ, ಕಾರಣ ಏನು, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರು ಹೇಳ್ತಾರೆ ಇದೆಲ್ಲವನ್ನ ಅನುಕೂಲಗಳನ್ನಾಗಿ ಮಾಡಿಕೊಂಡು ಮೆಟ್ಲುಗಳನ್ನಾಗಿ ಮಾಡ್ಕೊಳ್ಬೇಕೆ ಹೊರತು ಅದು ಬಿಟ್ಬಿಟ್ಟು ಯಾವನೋ ಹೇಳ್ತಾನೆ ಅಂತೇಳಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರ ಅರ್ಥ ಇಲ್ಲ. ಆದ್ದರಿಂದ ಮೊದಲು ನೀವು ಡಿಸೈಡ್ ಮಾಡಿ, ನಾನು ಏನಾಗಬೇಕು, ನಾನು ಏನು ಮಾಡಬೇಕು, ಅದ್ರ ಬಗ್ಗೆ ಗಮನ ಕೊಡಿ. ಅದಕ್ಕೆ ಬೇಕಾಗಿರುವಂಥ ಟೂಲ್ಸ್ಗಳನ್ನು, ಇಂಗ್ರೀಡಿಯೆಂಟ್ಸ್ನ ನೀವು ಸ್ಟೋರ್ ಮಾಡ್ತಾ ಹೋಗ್ಬೇಕು. ಸಂಗ್ರಹಿಸ್ತಾ ಹೋದರೆ ಅದು ನಿಮ್ಮ ಬದುಕನ್ನು ಅಭಿವೃದ್ಧಿ ಸಮೃದ್ಧಿಗೊಳಿಸುತ್ತೆ. ಯಾರಿಗೆ ಇದು ನಾನು ಹೇಳಿದ ಅರ್ಥ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮಗೆ ಸಂಕ್ಷಿಪ್ತವಾಗಿ ಎಲ್ಲವನ್ನು ಬಿಡಿಸಿ ಹೇಳ್ತೀನಿ, ತಿಳಿಸಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.